Om Vyasa T V ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ದಿನ ಮುದ್ರಾಯೋಗದ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತಾ ಇರುವಂಥ ವಿಷಯ ಯಾವುದಪ್ಪ ಅನ್ನೋದಾದರೆ ಅದೇ ಒಬೆಸಿಟಿ. ನೋಡಿ, ಇವತ್ತಿನ ದಿನ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕಾಡ್ತಾ ಇರುವಂಥ ಸಮಸ್ಯೆ ಒಬೆಸಿಟಿ ಆಗಿದೆ. ಸೊ ಅದರಲ್ಲೂ ಒಂದು ಮಗು ಆಗ್ತಾ ಇದ್ದಂಗೆ ಏನಾಗುತ್ತೆ ಅಂದರೆ ಯಥೇಚ್ಛವಾದ ಒಬೆಸಿಟಿಯಿಂದ ಬಳಲ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಮೊದಲಾದರೆ ಸೊ ಹದಿನಾಲ್ಕು ಹದಿನೈದು ಮಕ್ಕಳಾದ್ರೂ ಅವರು ಮೊದಲು ಹೇಗಿದ್ರು ಹಾಗೆ ಇರ್ತಿದ್ರು. ಬಟ್ ಇವತ್ತಿನ ದಿನ ಲೇಡೀಸ್ಗಳಲ್ಲಿ ಈ ರೀತಿ ಆಗ್ತಾ ಇಲ್ಲ. ಸೊ ಒಬೆಸಿಟಿ ಅನ್ನೋದು ಅತ್ಯಧಿಕವಾಗಿ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಸೊ ಯಾಕಪ್ಪ, ಏನು ರೀಸನ್ಸ್ ಅಪ್ಪ ಈ ಒಂದು ಒಬೆಸಿಟಿಗೆ ಅನ್ನೋದಾದ್ರೆ, ಒಂದು ಲೈಫ್ ಸ್ಟೈಲು, ಒಂದು ಆಹಾರ ಪದ್ಧತಿ, ಇನ್ನೊಂದು ಲ್ಯಾಕ್ ಆಫ್ ಎಕ್ಸಸೈಸು. ಸೊ ಇದೆಲ್ಲ ಒಂದು ಕಡೆ ಆದರೆ ಇನ್ನೂ ಬೇರೆ ಬೇರೆ ಯಾವ್ಯಾವ ಸಮಸ್ಯೆ ಅಂದ್ರೆ ಈ ಹೆಣ್ಣು ಮಕ್ಕಳಲ್ಲಿ ಈಗ ಬರ್ತಿರುವಂತಹ ಹಾರ್ಮೋನ್ಸ್ಗಳ ಇನ್ಬ್ಯಾಲೆನ್ಸ್. ಸೊ ಹಾರ್ಮೋನ್ಸ್ಗಳ ಸಮಸ್ಯೆಯಿಂದನೂ ಏನಾಗ್ತಿದೆ ಅಂದರೆ ಒಬೆಸಿಟಿ ಅನ್ನೋದು ಬರ್ತಾ ಇದೆ. ಸೊ ಅದೇ ರೀತಿಯಾಗಿ ಇನ್ನು ಯಾವ ರೀಸನ್ ಅಪ್ಪ ಅಂತಂದರೆ, ಸೊ ಕೆಲವೊಂದು ಏನಾದರೂ ಆಪ್ರೇಷನ್ಸ್ಗಳಿಗೆ ಈಡಾಗಿದ್ರೆ, ಸೊ ಆಗ ಒಂದು ಮೆಡಿಕೇಶನ್ಸ್ಗಳನ್ನು ಏನಾದ್ರು ತೊಗೊಂಡಿದ್ರೆ, ಸೊ ಅದನ್ನು ಮತ್ತೆ ಅದು ರೀಪ್ಲೇಸ್ ಮಾಡೋಕ್ಕಾಗ್ದಿಲ್ದಿರ, ಎಕ್ಸಸೈಸ್ ಮಾಡೋಕ್ಕಾಗ್ದಿಲ್ದಿರ, ಸೊ ಅದರ ಸ್ಟೋರೇಜ್ ಫ್ಯಾಟ್ಗಳಿದ್ದಾಗ, ಸೊ ಇದೆಲ್ಲನೂ ಆಗ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ ಒಬೆಸಿಟಿ ಸಮಸ್ಯೆಯಿಂದ ಬಳಲ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಹೀಗಿರುವಾಗ ಇಂತಹ ಒಬೆಸಿಟಿ, ಸೊ ನೋಡಿ, ಮೊದಲು ತಿನ್ನುವಂಥ ಆಹಾರಗಳು ಅಷ್ಟು ಶಕ್ತಿ ಇರ್ತಿತ್ತು, ಪ್ರೋಟೀನ್ ಯುಕ್ತವಾಗಿರ್ತಿತ್ತು, ಫೈಬರ್ ಯುಕ್ತ ಆಗಿರ್ತಿತ್ತು. ಬಟ್ ಇವತ್ತಿನ ದಿನ ಅದು ಯಥೇಚ್ಛವಾಗಿ ಫ್ಯಾಟ್ ಆ್ಯಂಡ್ ಕಾರ್ಬೋಹೈಡ್ರೇಟ್ಸೇ ಕೂಡಿದೆ. ಸೊ ಹೀಗಿರುವಾಗ ಆ ಒಂದು ಕಾರ್ಬೋಹೈಡ್ರೇಟ್ಸ್ ಕರಗ್ಸಕ್ಕೂ ಬೇಕಾದಂತಹ ಎಕ್ಸಸೈಸನ್ನು ಲ್ಯಾಕ್ ಆಫ್ ಎಕ್ಸಸೈಸ್ ಅಂದರೆ ಅವರ ಒಂದು ಲೈಫ್ ಸ್ಟೈಲ್ ಅನ್ನೋದು ಆ ರೀತಿ ಇದೆ. ಹೀಗಿರುವಾಗ ಒಬೆಸಿಟಿ ಅನ್ನೋದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸೊ ಹೀಗಿರುವಾಗ ಇಂತಹ ಒಬೆಸಿಟಿ ಸಮಸ್ಯೆಗೆ ಯೋಗ, ಪ್ರಾಣಾಯಾಮ, ಮುದ್ರೆ ಇವೆಲ್ಲವೂ ಅತ್ಯಧಿಕವಾಗಿ ಸಹಾಯಕಾರಿಯಾಗಿದೆ. ಸೊ ಹೀಗಿರುವಾಗ ಈ ಒಬೆಸಿಟಿ ಸಮಸ್ಯೆಗೆ ಯಾವ ಮುದ್ರೆಗಳು ಸಹಾಯಕಾರಿಯಾಗಿದೆಯಪ್ಪ ಅನ್ನೋದಾದ್ರೆ ಇವತ್ತಿನ ದಿನ ಮೂರು ಮುದ್ರೆಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಅದು ಯಾವ್ಯಾವ್ದಪ್ಪ ಮುದ್ರೆಗಳು ಅಂದ್ರೆ, ಒಂದು ಲಿಂಗ ಮುದ್ರೆ, ಮತ್ತೊಂದು ಕಫನಾಶಕ ಮುದ್ರೆ ಅಂತನ್ಬಿಟ್ಟು, ಇನ್ನು ಮತ್ತೊಂದು ಸೂರ್ಯ ಮುದ್ರೆ ಅಥವಾ ಅಗ್ನಿ ಮುದ್ರೆ ಅಂತನ್ಬಿಟ್ಟು ನಾವು ಅದನ್ನ ಕರಿತೀವಿ. ಸೊ ಈ ಮೂರು ಮುದ್ರೆಗಳನ್ನು ಇವತ್ತಿನ ದಿನ ನಾನು ನಿಮಗೆ ತಿಳಿಪಡಿಸ್ತಾ ಇದ್ದೀನಿ. ಈ ಮೂರು ಮುದ್ರೆಗಳ ಸಹಾಯದಿಂದ ಒಬೆಸಿಟಿನ ಖಂಡಿತವಾಗಿಯೂ ಕಡಿಮೆ ಮಾಡ್ಕೊಬಹುದಾಗಿದೆ. ಸೊ ಹೀಗಿರುವಾಗ ಮೊದಲಿಗೆ ಲಿಂಗ ಮುದ್ರೆ, ಲಿಂಗ ಮುದ್ರೆನ ನೋಡೋಣ ಬನ್ನಿ. ನೋಡಿ, ಈ ಒಂದು ಹತ್ತು ಬೆರಳುಗಳು ಏನಿದೆ ನಿಮ್ಮ ಕೈಗಳನ್ನ ಸೊ ಈ ರೀತಿಯಾಗಿ ಕ್ಲೋಸ್ ಮಾಡ್ಕೊಂತ ಒಂದು ಹೆಬ್ಬೆರಳು, ಸೊ ಬಲಗಡೆಯ ಒಂದು ಕೈನ ಒಂದು ಹೆಬ್ಬೆರಳನ್ನ ತಗೊಂಡು ಸೊ ಈ ರೀತಿಯಾಗಿ ಇಟ್ಕೊಂಡು ಸೊ ದೀರ್ಘವಾದ ಉಸಿರಾಟ, ಸೊ ಸರಾಗವಾಗಿರಲಿ, ಸರಳವಾಗಿರಲಿ, ಹಾಗೆ ದೀರ್ಘವಾಗಿರಲಿ, ಡೀಪ್ ಆಗಿರಲಿ. ಎಷ್ಟು ಸಾಧ್ಯನೋ ಅಷ್ಟು ಡೀಪಾಗಿ ನಿಧಾನವಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಸರಾಗವಾಗಿ ಮಾಡಬೇಕಾಗುತ್ತೆ. ಓಕೆ, ಸೊ ಇದಾದ ನಂತರ ಸೊ ಮತ್ತೊಂದು ಮುದ್ರೆ ಅಂದರೆ ಅದೇ ಸೂರ್ಯ ಮುದ್ರೆ, ಹಾಗೆ ಅಗ್ನಿ ಮುದ್ರೆ ಅಂತ ಅಂದ್ಬಿಟ್ಟು ಕರಿತೀವಿ. ನೋಡಿ, ಪಂಚ ಬೆರಳುಗಳಲ್ಲಿ ಅಗ್ನಿತತ್ವ ಹೊಂದಿರುವಂಥದ್ದು ಯಾವುದು? ಸೊ ಅದು ಈ ಒಂದು ನಮ್ಮ ಹೆಬ್ಬೆರಳು. ಸೊ ಅದೇ ರೀತಿಯಾಗಿ ಈ ಒಂದು ಉಂಗುರದ ಬೆರಳು ಪೃಥ್ವಿ ತತ್ವವನ್ನು ಹೊಂದಿದೆ. ಸೊ ಇದನ್ನ ಈ ಒಂದು ಅಗ್ನಿ ತತ್ವದಿಂದ ಭೇದಿಸಿದಾಗ ಇದನ್ನ ಅಗ್ನಿ ಮುದ್ರೆ ಅಥವಾ ಸೂರ್ಯ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ನೋಡಿ, ಸೂರ್ಯ ಅಂದ್ರೆ ಸನ್, ಸೊ ಅಂದ್ರೆ ಅವನು ಉಷ್ಣಕಾರಕವಾಗಿರೋದು, ಅಗ್ನಿಕಾರಕವಾಗಿರೋದು. ಸೊ ನಮ್ಮಲ್ಲಿ ಪೃಥ್ವಿ ತತ್ವ ಅಂದ್ರೆ ನಮ್ಮ ದೇಹದ ಏನು ಈ ತೂಕ ಆಗಿರ್ಬೋದು, ಭಾರ ಆಗಿರ್ಬೋದು, ಅದು ಪೃಥ್ವಿ ತತ್ವಕ್ಕೆ ಸಂಬಂಧಿಸಿದ್ದು. ಸೊ ಆ ಪೃಥ್ವಿ ತತ್ವವನ್ನು ಅಗ್ನಿ ತತ್ವದಿಂದ ಭೇದಿಸಿದಾಗ ಅದನ್ನ ಬೆಂಕಿ ಏನಾಗುತ್ತೆ, ಸೊ ಅದನ್ನ ಒಡೆಯುತ್ತೆ. ಸೊ ಹೀಗಿರುವಾಗ ಏನಾಗುತ್ತೆ ಅಂದ್ರೆ ಸೊ ನಮ್ಮಲ್ಲಿ ಒಬೆಸಿಟಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು ಒಂದು ಸೂರ್ಯ ಮುದ್ರೆ, ಇದು ಸಹ ಒಬೆಸಿಟಿಗೆ ಉತ್ತಮವಾದ ರಾಮಬಾಣ ಆಗಿದೆ. ಸೊ ಅದೇ ರೀತಿಯಾಗಿ ಮತ್ತೊಂದು ಮುದ್ರೆ ಯಾವುದಪ್ಪ ಅನ್ನೋದಾದ್ರೆ ಅದು ಕಫನಾಶಕ ಮುದ್ರೆ. ಯಾಕೆ ಕಫನಾಶಕ ಮುದ್ರೆ? ನೋಡಿ, ನಮ್ಮಲ್ಲಿ ತ್ರಿದೋಷಗಳು ಇದೆ. ಸೊ ಯಾವ್ಯಾವ್ದಪ್ಪ ಅದು ಅಂತಂದ್ರೆ ಸೊ ಅದು ವಾತ, ಪಿತ್ತ, ಕಫ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಈ ಒಬೆಸಿಟಿ ಇರೋರಿಗೆ ಕಫತತ್ವ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಯಾವಾಗ ಕಫತತ್ವ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ, ಅದು ಬ್ಯಾಲೆನ್ಸ್ ಆಗ್ಬೇಕು ಅಂತಂದಾಗ ನಾವು ಏನ್ ಮಾಡ್ಬೇಕು ಅಂದ್ರೆ ಪಿತ್ತ ಹಾಗೆ ಇನ್ನಿತರ ತತ್ವಗಳನ್ನ ನಾವು ಬ್ಯಾಲೆನ್ಸ್ ಮಾಡ್ಬೇಕಾಗುತ್ತೆ. ಸೊ ಹೀಗಿರುವಾಗ ಕಫನಾಶಕ ಮುದ್ರೆನ ಮಾಡೋದ್ರಿಂದ ಒಬೆಸಿಟಿ ಕಡಿಮೆ ಆಗುತ್ತೆ. ಹಾಗಾದ್ರೆ ಕಫನಾಶಕ ಮುದ್ರೆ ಹೇಗಪ್ಪ ಮಾಡೋದಂದ್ರೆ ನೋಡಿ, ನಿಮ್ಮ ಬೆರಳನ್ನ ತಗೊಳ್ಳಿ. ಈಗ ಈ ಐದು ಬೆರಳುಗಳನ್ನ ತಗೊಂಡಾಗ ಏನಾಗುತ್ತೆ ಅಂದ್ರೆ ಮೊದಲಿಗೆ ಏನ್ ಮಾಡ್ಬೇಕು ಅಂದ್ರೆ ನೀವು ಈ ಕಿರಿ ಬೆರಳನ್ನ ಫುಲ್ ಕ್ಲೋಸ್ ಮಾಡ್ಬೇಕು, ಓಕೆನಾ? ನಂತರ ಏನ್ ಮಾಡ್ಬೇಕಂದ್ರೆ ನಿಮ್ಮ ಈ ಒಂದು ಆ ಹೆಬ್ಬೆರಳುನ ಆ ಕಿರಿ ಬೆರಳುಗಳ ಮೇಲೆ ಇಡ್ಬೇಕಾಗುತ್ತೆ. ಈ ಹೆಬ್ಬೆರಳು ಈ ಒಂದು ನಿಮ್ಮ ಈ ಉಂಗುರದ ಬೆರಳುಗೆ ಟಚ್ ಆಗೋ ತರ ನೀವು ಇಟ್ಕೊಬೇಕಾಗುತ್ತೆ, ಓಕೆನಾ? ನೋಡಿ, ಈ ರೀತಿಯಾಗಿ ಇಟ್ಕೊಬೇಕು. ಇದು ಸ್ವಲ್ಪ ಡಿಫಿಕಲ್ಟ್ ಅನ್ಸುತ್ತೆ ನಿಮ್ಗೆ, ಯಾಕಂದ್ರೆ ನಮ್ಮ ಬೆರಳುಗಳಲ್ಲಿ ಯಾವ ರೀತಿ ರಚನಾಕ್ರಮ ಇದೆ ಅಂದ್ರೆ ಒಂದು ಬಗ್ಗಿಸ್ತಿದ್ರೆ ಇನ್ನೊಂದು ಬಗ್ತಾ ಇರುತ್ತೆ. ಸೊ ಹೀಗಿರುವಾಗ ಸೊ ಇದನ್ನ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ಪ್ರಾಕ್ಟೀಸ್ ಮಾಡ್ತಾ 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 ಏನಾಗುತ್ತೆ ಅಂದ್ರೆ ಇದು ನಿಮ್ಗೆ ಆ ಒಂದು ಉತ್ತಮವಾಗಿ ಬೇಗ ನಿಮಗೆ ಬರೋದಕ್ಕೆ ಸಹಾಯಕಾರಿಯಾಗಿದೆ. ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಈ ಒಂದು ಆ ಇದು ಸ್ವಲ್ಪ ಬೆಂಡಾಗಿದೆ, ಪೂರ್ತಿಯಾಗಿ ಬೆಂಡಾಗಿದೆ. ಮತ್ತೆ ಈ ಒಂದು ಉಂಗುರದ ಬೆರಳು ಇದರ ಮೇಲೆ ಟಚ್ ಆಗಿದೆ, ಓಕೆನಾ? ಸೊ ಆದಷ್ಟು ನೋಡಿ ಹಿಂಗ್ ಮಾಡಿ ನೋಡಿ, ಇದು ಕಫನಾಶಕ ಮುದ್ರೆ. ಇದು ನಿಮ್ಗೆ ಫಸ್ಟ್ ಮಾಡಕ್ಕೆ ಡಿಫಿಕಲ್ಟ್ ಆಗುತ್ತೆ. ಇನ್ನೊಂದು ಕೈಯನ್ನ ತಗೊಂಡು ನೀವು ಅದನ್ನ ಮಾಡ್ತಾ ಬನ್ನಿ. ನೆಕ್ಸ್ಟ್ ಸತಿ ಮಾಡುವಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಇದೇ ನೀವಾಗ ನೀವೇನೆ ಅದು ಮಾಡೋದಕ್ಕೆ ಸಹಾಯಕಾರಿಯಾಗುತ್ತೆ, ಓಕೆನಾ? ಇದು ಕಫನಾಶಕ ಮುದ್ರೆ. ಅಂದ್ರೆ ಕಫತತ್ವ ಅನ್ನೋದು ಏನ್ ನಮ್ಮಲ್ಲಿ ಇರುತ್ತೆ, ಸೊ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಒಂದು ಕಫನಾಶಕ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಸೊ ಈ ರೀತಿಯಾಗಿ ಒಂದು ಸತಿ ಕಫನಾಶಕ ಮುದ್ರೆನ ಮಾಡ್ತಾ ಸೊ ನೀವು ಬ್ರೀತಿಂಗ್ ಅಲ್ಲಿ ಮಾಡಿ. Take a breath, inhale, hold, exhale.
ಎಷ್ಟು ಸಾಧ್ಯನೋ ಅಷ್ಟು ಡೀಪಾಗಿ ಉಸಿರಾಟನ ಮಾಡಿ. ಮತ್ತೊಮ್ಮೆ ನೋಡ್ಕೊಳ್ಳಿ ಈ ಕಫನಾಶಕ ಮುದ್ರೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಒಬೆಸಿಟಿ ಅನ್ನೋದು ಕಡಿಮೆ ಆಗುತ್ತೆ. ಲೈಫ್ ಸ್ಟೈಲ್, ಆಹಾರ ಪದ್ಧತಿ, ಸ್ವಲ್ಪ ಎಕ್ಸಸೈಸ್ ಮಾಡ್ತಾ ಸೊ ಈ ಮುದ್ರೆಗಳನ್ನು ಅದ್ರ ಜೊತೆ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ ಒಬೆಸಿಟಿ ಅಂದರೆ ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಸೊ ಹೀಗಿರುವಾಗ ಈ ಮೂರು ಮುದ್ರೆಗಳನ್ನು ದಿನ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ಒಬೆಸಿಟಿಯಿಂದ ಆಚೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.